Hi hello everyone, welcome back to my YouTube channel Bigg Boss updates. ಯಾರೆಲ್ಲ ವೇಟ್ ಮಾಡ್ತಿದ್ದೀರಾ, ಹಾಗೆ ಇಲ್ಲಿ ಬಿಗ್ ಬಾಸ್ ಇವತ್ತು ಮಾರ್ನಿಂಗ್ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ ಗೈಸ್. ಆಗ ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಲೈಕ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾರು ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಎಂದು ಕಮೆಂಟ್ ಮಾಡಿ. ಹೌದು ಗೈಸ್, ನಿನ್ನೆಯಿಂದ ಬಿ ಬಿ ಕೆ ಕಾಲೇಜ್ ಆಗಿದೆ. ಆ, ನಿನ್ನೆ ಒಂದೇನಿದೆ, ಅಲ್ಲಿ ಕಾಲೇಜಲ್ಲಿ ಪೇರೆಂಟ್ಸ್ ಮೀಟಿಂಗ್ ಕೂಡ ನಡೀತಾ ಇದೆ. ಈ ರಘುರವರು ಕನ್ಫರೆನ್ಷನ್ ರೂಮ್ ಅಲ್ಲಿ ಕುತ್ಕೊಂಡು ಎಲ್ಲಾ ಪೇರೆಂಟ್ಸ್ಗೂ ಕಾಲ್ ಮಾಡ್ತಿರ್ತಾರೆ. ಯಾರು ಬರೀ ನಾಮಿನೇಷನ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಅವ್ರ ಪೇರೆಂಟ್ಸ್ಗೆ ಕಾಲ್ ಮಾಡ್ತಿರ್ತಾರೆ. ಸೊ ಅವರಿಗೆ ಕಾಲ್ ಮಾಡಿ ಅವರಲ್ಲಿರುವ ಕೊರತೆ ಮತ್ತೆ ಅವ್ರು ಎಲಿಮಿನೇಟ್ ಆಗಿದ್ದಾರೆ ಅಂತ, ಆ, ಮತ್ತು ಅವ್ರು ಎಲಿಮಿನೇಟ್ ಆಗಿದ್ದಾರೆ ಮತ್ತೆ ಅವ್ರು ಯಾವ ರೀತಿ ಆಡ್ತಿದ್ದಾರೆ, ಅವ್ರು ಮನೇಲಿ ಕಳ್ದೋಗಿದ್ದಾರೆ, ಕರೆಕ್ಟಾಗಿ ಆಡ್ತಿಲ್ಲ, ಈ ರೀತಿ ಎಲ್ಲ ಕಂಪ್ಲೇಂಟ್ ಮಾಡ್ತಿದ್ದಾರೆ. raghu ಅವರು ಅವರ ಅಪ್ಪ ಅಮ್ಮಗೆ ಕಾಲ್ ಮಾಡಿ ತಮ್ಮ ಅಪ್ಪ ಅಮ್ಮ ಎಲ್ಲರೂ ಕೂಡ ಮಾತಾಡ್ತಿರ್ಬೇಕಾದ್ರೆ ಈ ಒಂದು ಸಂದರ್ಭದಲ್ಲಿ gilli ಅವ್ರ ಮನೆಗೂ ಕೂಡ ಕಾಲ್ ಮಾಡಿದ್ದಾರೆ. ಅವರ ಮನೆಯಲ್ಲಿ ಅವರ ಅಪ್ಪ ರಿಸೀವ್ ಮಾಡಿರೋ ತರ ಇದೆ. ಅವ್ರ ಅಪ್ಪ ಮಾತಾಡ್ತಿರ್ಬೇಕಾದ್ರೆ ಅವ್ರ ಮನೆ ಮಂದಿ ಎಲ್ಲಾ ಕಂಟೆಸ್ಟೆಂಟ್ ಕೂಡ ಕೂಡ ನಗ್ತಾ ಇರ್ತಾರೆ. ಆ gilliಗೆ ಜಾಸ್ತಿ ಫೋಕಸ್ ಮಾಡಿ ಮನೆ ಮಂದಿ ಎಲ್ಲರೂ ಕೂಡ ಜೋರಾಗಿ ನಗ್ತಾ ಇರ್ತಾರೆ. ಆ ಹಾಗೆ ಮಾತಾಡ್ತಿರ್ಬೇಕಾದ್ರೆ ವಾಯ್ಸ್ ನ ಮ್ಯೂಟ್ ಮಾಡ್ತಿರ್ತಾರೆ. ಯಾಕಂದ್ರೆ ಅವ್ರ ಅಪ್ಪ ಬೈತಿರ್ತಾರೆ. ಅವ್ರ ಅಪ್ಪ ಅಮ್ಮ ಮಾತಾಡ್ತಿರ್ಬೇಕಾದ್ರೆ gilli ಕೂಡ ತಲೆ ಕೆಡಿಸ್ಕೊಂಡಿರ್ತಾರೆ. ಆದ ನಂತರ ಧನು ಅವ್ರ ಅಮ್ಮ ಕೂಡ ಮಾತಾಡ್ತಾ ಇರ್ತಾರೆ. ಅವ್ರ ಅಮ್ಮಂಗೂ ಕೂಡ ಕಂಪ್ಲೇಂಟ್ ಮಾಡ್ತಿರ್ತಾರೆ, ನಿಮ್ ಹುಡುಗ ನಾಮಿನೇಷನ್ ಆಗಿದ್ದಾನೆ ಅಂತ ಹೇಳಿದಾಗ ಅವ್ನ್ ಚೆನ್ನಾಗ್ ಆಡ್ತಾನೆ, ಅವ್ನು ಇನ್ನೂ ಚೆನ್ನಾಗ್ ಆಡ್ಬೇಕು ಅಂತ ಅವ್ರ ಅಪ್ಪ ಅವ್ರ ಅಮ್ಮ ಹೇಳ್ತಾರೆ. ಅವ್ನ್ ಯಾಕೋ ಜಾಸ್ತಿ ಮಾತಾಡ್ತಿಲ್ಲ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗ್ ಜಾಸ್ತಿ ಮಾತಾಡ್ಬೇಕು. ಆಗ ಧನು ಅವರು ಅದನ್ನ ಕೇಳಿಸ್ಕೊಂಡು ತುಂಬಾನೇ ಅಳ್ತಾ ಇರ್ತಾರೆ. ಆಗ rashika ಅವ್ರಿಗೂ ಫೋನ್ ಮಾಡ್ತಾರೆ. ಅವ್ರ ಅಪ್ಪ ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಅವರ ತಮ್ಮ ಎತ್ಕೊಂಡು ಮಾತಾಡ್ತಾರೆ. ಪ್ರಿನ್ಸಿಪಲ್ ಅವ್ರಿಗೆ ಅವ್ರ ತಮ್ಮಂಗೇನೆ ಕಂಪ್ಲೇಂಟ್ ಮಾಡ್ತಾರೆ. ಇವನು ಕಂಪ್ಲೀಟ್ಲಿ ಬಿಗ್ ಬಾಸ್ ಮನೆಯಲ್ಲಿ ಲಾಸ್ಟ್ ಆಗಿದ್ದಾನೆ ಅಂತಾನೆ ಹೇಳ್ತಾರೆ. ಆ ರೀತಿ ಬಿಗ್ ಬಾಸ್ ನಲ್ಲಿ raghu ಅವರು ಹೇಳ್ತಾರೆ, ಪ್ರಿನ್ಸಿಪಲ್ ಆದವರು. ಆ ರೀತಿ ಹೇಳಿ ಹೊರಗಡೆ ಬಂದ ಕೂಡಲೇ rashika ಅವರು ರೊಚ್ಚಿಗೆ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಆಗ rashika ಅವರು ಲಾಸ್ಟ್ ಅಂತ ಹೇಳಿದ್ರಲ್ಲ, ನನಗೆ ರೀಸನ್ ಗೊತ್ತಾಗ್ಬೇಕು, ನಂಗೇನ್ ಅನ್ನಿಸ್ತು, ನೀವ್ ಯಾವ ರೀತಿ ಇದ್ದೀರಾ ಅದ್ ಆ ರೀತಿ ನಾನು ಹೇಳ್ದೆ, ಎಕ್ಸ್ಪ್ಲನೇಷನ್ ಕೊಡ್ಬೇಕು ಅಂತ ಏನಿಲ್ಲ, ನಿಮ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಡ್ಬೇಕು ಅಂತ ಏನಿಲ್ಲ ಅಂತ raghu ಅವ್ರು ಹೇಳ್ತಾರೆ. ಇಲ್ಲ, ನೀವು ಎಕ್ಸ್ಪ್ಲನೇಷನ್ ಕೊಡ್ಲೇಬೇಕು, ಏನ್ ಮಾಡ್ತೀನಿ ನಾನು ಅಂತ ಅಂತ rashika ಅವರು ಜೋರಾಗಿ ಜಗಳ ಮಾಡ್ತಿರ್ತಾರೆ. ಕೂತ್ಕೊಂತೀರಾ ಕೂತ್ಕೊಳ್ಳಿ, ಇಲ್ಲೇ ನಿಂತ್ಕೊಂತೀರಾ ಇಲ್ಲೇ ನಿಂತ್ಕೊಳ್ಳಿ ಅಂತ raghu ಅವರು ಹೇಳ್ತಾರೆ. ನೀವು ಕೂತ್ಕೊಂತೀರೋ ನಿಂತ್ಕೊಂತೀರೋ ಅಂತ ಹೇಳೋ ಅಧಿಕಾರ ನಿಮ್ಗಿಲ್ಲ ಅಂತ rashika ಅವರು ಜೋರಾಗಿ ಕಿರ್ಚಾಡ್ತಾರೆ. ನೀವು ಕ್ಯಾಪ್ಟನ್ಸಿ ಆಗೋದಕ್ಕೆ ನೀವು ನಾಲಾಯಕು ಅಂತ ಜೋರಾಗಿ ಕಿರ್ಚಾಡ್ತಿರ್ತಾರೆ rashika ತಿರ್ಗಾನೆ. ಹೀಗೆ ಇಬ್ಬರ ನಡುವೆ ಜೋರಾಗಿ ಜಗಳನೇ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಬಿಗ್ ಬಾಸ್ ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.